ಹಾಯ್ ಫ್ರೆಂಡ್ಸ್, ಪುತ್ತೂರು ಖಾಲಿ ಮಾಡ್ಕೊಂಡು ಬೆಳಗ್ಗೆ ಬಂದಿದ್ದಕ್ಕೆ ಒಂದೂವರೆಗೆ ಏನೋ ಗಾಡಿ ಬಿಡಿಸ್ಕೊಂಡು ಖಾಲಿ ಮಾಡಿಕೊಟ್ಟವ್ರು. ಈಗ ನಾಲ್ಕೂವರೆ ಟೈಮ್ ಇವಾಗ. ಇವತ್ತಂತೂ ಲೋಡ್ ಆಗಲ್ಲ, ಮಂಗ್ಳೂರ್ಗೆ ಹೋಗೋಣ. ಆಲ್ಟ್ ಅಡುಗೆ ಗಿರ್ಗೆ ಮಾಡ್ಕೊಂಡು ಒಳ್ಳೆ ಅಡುಗೆ ಮಾಡಿ ಊಟ ಮಾಡಿ ಮಲಿಕೊಂಡು ನಿದ್ದೆ ಮಾಡೋಣ, ಅಷ್ಟೇ ಕೆಲಸ ಇವತ್ತು. ಹಾಂ, ಒಂದು ಸ್ವಲ್ಪ ಒಂದು ಮೂರು ಗಂಟೆ ಖಾಲಿ ಮಾಡಿಕೊಟ್ರೆ ಲೋಡ್ ಮಾಡ್ಬೋದಿತ್ತು. ಮೂರು ಗಂಟೆ ಖಾಲಿ ಮಾಡಿಕೊಟ್ರೆ ಲೋಡ್ ಮಾಡ್ಬೋದಿತ್ತು. ಲೇಟ್ ಆಗೋಯ್ತು, ಡ್ರೈವರ್ ಇಲ್ಲ. ಲೋಡ್ ಇದೆ, ಡ್ರೈವರ್ ಇಲ್ವಂತೆ. ಕೊಪ್ಪಳಗೆ ಲೋಡ್ ಇದೆ ಅಂತೆ, ಡ್ರೈವರ್ ಇಲ್ವಂತೆ. ನಾವಂತೂ ಹೋಗಲ್ಲ, ನಮ್ಗೆ ಅಲ್ಲಿ ಸೆಟ್ ಆಗಲ್ಲ, ಬೇಡ. ಆರಾಮಾಗಿ ರೆಸ್ಟ್ ತಗೊಳ್ಳೋಣ. ರೆಸ್ಟ್ ತಗೊಂಡು ಬೆಳಗ್ಗೆ ನೋಡ್ಕೊಳ್ಳೋಣ ಲೋಡು. ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿಂದ ಈ ಕಡೆ ಫುಲ್ಲು ಟ್ರಾಫಿಕ್ ಬೇರೆ ಇರ್ತೈತೆ. ಹಾಂ, ನಾವು ಈಗ ಅಲ್ಲಿ ಮಂಗ್ಳೂರು ಹೋಗೋಷ್ಟೊತ್ತಿಗೆ ಆರೂವರೆ ಏಳು ಗಂಟೆ ಆಗ್ಬಿಡ್ತದೆ, ಫುಲ್ಲು ಟ್ರಾಫಿಕ್ ಬೇರೆ. ಇವಾಗ ಬಿ ಸಿ ರೋಡಲ್ಲಿ ಇದ್ದೀನಿ, ಫುಲ್ಲು ಟ್ರಾಫಿಕ್ ಇರ್ತೈತೆ. ನಂತೂರು ಸರ್ಕಲ್ಲು ಎಲ್ಲ ಟ್ರಾಫಿಕ್ ಇರ್ತೈತೆ. ನಾವು ಅಲ್ಲಿ ಹೋಗೋಷ್ಟೊತ್ತಿಗೆ ಆರು ಆರೂವರೆ ಆಗುತ್ತೆ, ಲೋಡ್ ಮಾಡ್ಸೋಕ್ಕಾಗಲ್ಲ. ರಿಸ್ಕ್ ತಗೊಳ್ಳೋದು ಬೇಡ, ಹೋಗೋಣ. ಒಳ್ಳೆ ಅಡುಗೆ ಮಾಡ್ಕೊಂಡು ತಿಂದ್ಬಿಟ್ಟು, ಪಂಜಾಬ್ ಗಾಡಿ ಇಲ್ಲೆಲ್ಲ ಬಂದಿದೆ, ತಿಂದ್ಬಿಟ್ಟು ಮಲಿಕೊಂಬಿಡೋಣ. ಮೊಬೈಲ್ ಓಡ್ರು ಸಿಕ್ಕಾಪಟ್ಟೆ ಶೇಕ್ ಆಗ್ತೈತೆ. ಹೊಸ ತರಿಸಿದೀನಿ, ಅದು ನಮ್ದು ಇನ್ನೊಂದು ಗಾಡಿಯಲ್ಲಿ ಐತೆ. ಮೊನ್ನೆ ಭತ್ತ ತುಂಬ್ಕೊ ಬಂದಿತ್ತಲ್ಲ ನಮ್ಮ ಜೊತೆ ನಮ್ಮ ಓನರ್ದು ಇನ್ನೊಂದು ಗಾಡಿ, ಅವ್ರು ತಗೊಂಡವ್ರೆ. ಅದು ಸಿಗ್ತಾ ಇಲ್ಲ ಗಾಡಿ ನಮಗೆ. ನಾವೊಂದು ಕಡೆ ಅವ್ರೊಂದು ಕಡೆ, ನಾವೊಂದು ಕಡೆ ಅವ್ರೊಂದು ಕಡೆ ಓಡಾಡ್ತೀವಿ. ಏ ಹಿಂದೆ ಮುಂದೆ ನೋಡಲ್ಲಪ್ಪ, ಹೆಂಗ್ ಬೇಕಾದ್ರೆ ಬರ್ತಾ ಇರ್ತಾರೆ. ಬನ್ನಿ, ಈ ರೋಡ್ ನೋಡಿ ಹೆಂಗೈತೆ, ಬಿಸಿಲು ಎದುರು ಬಿಸಿಲು, ರೋಡ್ ಕಾಣುತ್ತೆ ಇಲ್ವೋ ಗೊತ್ತಿಲ್ಲ, ತೋರಿಸ್ತೀನಿ ನೋಡಿ. ಎಲ್ಲ ಎದುರು ಬಿಸಿಲು ಹೆಂಗ್ ಕಾಣ್ತೈತೆ. ಐದು ಗಂಟೆಗೆ ಈ ಥರ ಆಗೈತೆ ಸೂರ್ಯ. ಓ ಹೋ ಹೋ, ಸರಿಯಾಗಿ ನಿದ್ದೆ ಬೇರೆ ಇಲ್ಲ ರಾತ್ರಿನೂ. ಈಗ ಅಲ್ಲಿ ಹೋಗ್ಬಿಟ್ಟು ಬೆಳಗಿಂದ ಬಿಸಿಲು ಬೇರೆ, ಬಿಸಿಲಲ್ಲಿ ಗಾಡಿ ಬೇರೆ ಬಿಸಿಲಲ್ಲಿ ಇತ್ತಲ್ಲ, ಮಲ್ಗೋಕ್ಕಾಗಲಿಲ್ಲ. ಇವಾಗ ಹೋಗಿ ಆರಾಮಾಗಿ ಒಳ್ಳೆ ಅಡುಗೆ ನೋಡೋಣ. ಆದರೆ ಚಿಕನ್ ತಂದು ಮಾಡ್ಕೊಂಡು ತಿನ್ನೋದು, ಇಲ್ಲಾಂದ್ರೆ ಯಾವ್ದಾರ ಒಂದು ತರಕಾರಿ ಪರ್ಕಾರಿ ತಗೊಬಂದು ಮೊಟ್ಟೆ ಬೇಯಿಸ್ಕೊಂಡು ತಿಂದ್ಬಿಟ್ಟು ಮಲಿಕೊಳ್ಳೋದೇ ಕೆಲಸ. ಬನ್ನಿ ಮಂಗ್ಳೂರ್ಗೆ ಹೋಗಿ ನೋಡೋಣ ಏನೇನಾಗುತ್ತೆ ಅಂತ.
Hi friends, good morning. ಇವಾಗ ನಾನು ಎಲ್ಲಿದ್ದೀನಿ ಅಂದರೆ ನೋಡಿ, ಮಂಗಳೂರು ಬೀಚಿಗೆ ಬಂದಿದ್ದೀನಿ. ಗಾಡಿ ಲೋಡ್ ಕಳಿಸ್ಬಿಟ್ಟು ಗಾಡಿ ಲೋಡ್ಗೆ ಹೋಗೈತೆ. ಇವಾಗ ಬೀಚಿಗೆ ಬಂದಿದ್ದೀನಿ. ಬೀಚಿಗೆ ಬಂದು ತುಂಬ ದಿನ ಆಗಿತ್ತು ಇಲ್ಲಿ ಪಣಂಬೂರು ಬೀಚ್ಗೆ. ರೆಗ್ಯುಲರಾಗಿ ಬರ್ತಿದ್ದೆ ಮುಂಚೆ, ಈಗ ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ತಿಂಗಳಿಂದ ಬಂದಿಲ್ಲ. ಇವತ್ತು ಬಂದಿದ್ದೀನಿ. ಆದರೆ ಇಲ್ಲಿ ಫುಲ್ಲು ಇವತ್ತು ಫುಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ ಬೀಚು. ನಮ್ಮ ಮಲ್ಪೆ ಬೀಚ್ ಮಾಡ್ದಂಗೆ ಮಾಡಿದ್ದಾರೆ. ಮುಂಚೆ ಇವೆಲ್ಲ ಇರಲಿಲ್ಲ ಈ ಬೀಚಲ್ಲಿ. ತೋರಿಸ್ತೀನಿ ಬರ್ರಿ, ಏನೇನು ಎಕ್ಸ್ಚೇಂಜ್ ಮಾಡವ್ರೆ, ಏನೇನು ಚೇಂಜ್ ಮಾಡೋರೆ ಬೀಚಲ್ಲ ಅಂತೆ. ನೋಡೋಕ್ಕಂತೂ ಭಾಳ ಖುಷಿ ಇದೆ. ಇವಾಗ ಫ್ಯಾಮಿಲಿ ಎಲ್ಲ ಬಂದರೆ ಒಳ್ಳೆ ನೋಡೋಕೆ ಜಾಗ ಚೆನ್ನಾಗೈತೆ. ಇಲ್ಲಿ ನೋಡ್ರಿ, ಇಲ್ಲಿ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ಆಗಿ ಇದು ನೋಡಿ, ನೋಡಿದ್ರಾ? ಇಲ್ಲಿಂದ ನಡ್ಕೊಂಡು ಅಲ್ಲಿವರೆಗೂ ಹೋಗ್ಬೋದು ಬೀಚಿಗೆ. ನೋಡಿ ಅಲ್ಲಿ ಜನ ಹೋಗ್ಯಾರ ನೋಡಿ, ಅಲ್ಲಿವರೆಗೂ ಹೋಗಿ ನೋಡ್ಕೊಂಬರ್ಬೋದು. ಅಂದರೆ ದುಡ್ಡು ಕಟ್ಟಬೇಕು, ಇದು ಪೇಡು. ನೋಡಿ ಇಲ್ಲಿ ದುಡ್ಡು ಕಟ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಆಮೇಲೆ ಇನ್ನೊಂದು ನೋಡಿ, ಇದೊಂದು ಬಲೂನು ನೋಡಿ, ಇದೊಂದು ಬಲೂನು. ಅದರೊಳಗೆ ಕೂರಿಸ್ಬಿಟ್ಟು ಇವೆಲ್ಲ ಮಧ್ಯಾಹ್ನ ಮೇಲೆ ಇರ್ಬೋದು, ಅದರೊಳಗೆ ಕೂರಿಸ್ಬಿಟ್ಟು ಹಂಗೆ ನೀರೊಳಗೆ ತಳ್ತಾರೆ ಹಿಂಗೆ ಆ ಥರ. ಆಮೇಲೆ ಇನ್ನೊಂದು ಇದು ಒಂದು ಮಾಡಿದ್ದಾರೆ ಇವಾಗ ನೋಡಿ, ಮೇಲೆ ಕರ್ಕೊಂಡೋಗೋದು ಇದು. ಈ ಬೋ ಈ ಬೋಟಲ್ಲಿ ಹಾಕಿ ಎಳ್ಕೊಂಡು ಸೀಸ್ತಾ ಹಿಂಗೆ ಕರ್ಕೊಂಡು ಹೋಗುತ್ತೆ, ಹಿಂಗೆ ಮೇಲೆ ಹೋಗುತ್ತೆ ನೋಡಿ. ಅಲ್ಲೊಂದು ಯಾವುದೊಂದು ಬೋಟ್ ಇದೆ, ಮೀನು ಹಿಡಿಯೋ ಬೋಟ್ ಅದು. ಇದಂತೂ ಭಾರಿ ಖುಷಿ ಆಯ್ತು ನಮಗೆ. ಎಷ್ಟು ಚಾರ್ಜಸ್ ಅಂತ ಗೊತ್ತಿಲ್ಲ. ಇವೆಲ್ಲ ನೋಡಿ ಸಣ್ಣ ಪುಟ್ಟ ಬೋಟ್ಗಳು, ಸಿಂಗಲ್ ಸಿಂಗಲಾಗಿ ನಾವೇ ಹೋಗಿ ಬರ್ಬೋದು. ಇವೆಲ್ಲ ಸಣ್ಣ ಪುಟ್ಟ ಬೋಟ್ಗಳು ಇವೆಲ್ಲ. ಇದರಲ್ಲಿ ಹೋಗಿ ಬರೋಕ್ಕೆ ಎಷ್ಟಂತ ಗೊತ್ತಿಲ್ಲ, ನೋಡೋಣ, ಕೇಳಿ ನೋಡ್ತೀನಿ ಎಷ್ಟಂತ ಗೊತ್ತಾದರೆ ಒಂದ್ಸಲಿ ಹೋಗಿ ಅಲ್ಲಿವರೆಗೂ ಹೋಗಿ ನೋಡ್ಕೊಂಬರ್ಬೋದು. ಅಷ್ಟು ದೂರ ಹೋಗಿ ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲಿ. ಬೆಳ ಬೆಳಗ್ಗೆ ಜನಗಳು ಭಾಳ ಕಡಿಮೆ ಇಲ್ಲಿ. ಮಧ್ಯಾಹ್ನ ಮೇಲೆ ಸಂಜೆ ಬರ್ಬೋದು ಅಂದ್ಕೊಂಡಿದ್ದೀನಿ. ಇವೆಲ್ಲ ಒಂಟೆಗೆ ಕುದುರೆ ಮೇಲೆ ಹೋಗೋದು, ಇವೆಲ್ಲ ಕುದುರೆ ಮೇಲೆ ಹತ್ಕೊಳ್ಳೋದು, ಒಂಟೆ ಮೇಲೆ ಹತ್ಕೊಳ್ಳೋದು. ಮತ್ತು ಅಲ್ಲೇನೋ ಬೀಚ್ ಕ್ರಿಕೆಟ್ ಅಂತ ಏನೈತೆ ನೋಡಿ, ನೋಡಿ ಇಲ್ಲಿ ಇದು ಬೀಚ್ ಕ್ರಿಕೆಟ್ ಅಂತೇಳಿ, ಅದೇನೋ ಪಾಯಿಂಟ್ ಬಾಲ್ ಶಾಟ್ ಅಂತೇಳಿ ಅಲ್ಲೊಂದು ಐತೆ ನೋಡಿ. ಏನೋ ತುಂಬ ಚೇಂಜಸ್ ಮಾಡಿಬಿಟ್ಟಿದ್ದಾರೆ ಬೀಚಲ್ಲಿ, ತುಂಬಾ ತುಂಬ ಚೇಂಜಸ್ ಮಾಡಿದ್ದಾರೆ ಬೀಚಲ್ಲಿ. ನಾನು ತುಂಬ ತಿಂಗಳು, ಒಂದು ನಾಲ್ಕೈದು ತಿಂಗಳಾಗೈತೆ ಈ ಬೀಚಿಗೆ ಬಂದು. ಜಾಸ್ತಿ ಬರ್ತಿರಲಿಲ್ಲ ಮುಂಚೆ, ರೆಗ್ಯುಲರಾಗಿ ಬರ್ತಿದ್ದೆ. ಈ ನಡುವೆ ಯಾಕೆ ಸುಮ್ಮನೆ ದಿನ ಬಂದು ಬಂದು ಒಂದೇ ಥರ ಬೇಜಾರಾಗುತ್ತೆ ಅಂತ ಬಂದಿದ್ದಿಲ್ಲ. ಇವತ್ತು ಬಂದೆ, ಗಾಡಿ ಒಳಗೆ ಹೋಗೈತೆ, ಇನ್ನೂ ಬಂದಿಲ್ಲ. ಇನ್ನೊಂದು ಒನ್ ಅವರ್ ಆಗ್ಬೋದು, ಅಲ್ಲಿವ್ರು ಹೋಗಿ ಬರೋಣ ಅಂತೇಳಿ ಬಂದೆ. ಇಲ್ಲಿ ನೋಡ್ರಿ ಎಷ್ಟು ಚೇಂಜಸ್ ಮಾಡಿದ್ದಾರೆ ಬೀಚು. ಮತ್ತು ನೀರು ಅಷ್ಟೇ ನೋಡಿ, ಹಿಂಗಿದ್ರೆ ನೋಡಿ ಎಷ್ಟು ಲೆವೆಲ್ ಆಗೈತೆ ಗೊತ್ತಾ ನೀರು. ಇಷ್ಟು ಲೆವೆಲ್ ಆಗಿದ್ದರೆ ಎಷ್ಟು ಬೇಕಾದ್ರೂ ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ಬೋದು, ಡೇಂಜರ್ ಇಲ್ಲ. ಇಷ್ಟು ಲೆವೆಲ್ ಆಗೈತೆ ನೋಡಿ, ಆರಾಮಾಗಿ ಈಜು ಬರ್ದಿರೋರೆಲ್ಲ ಕ್ಲೀನಾಗಿ ಆಟ ಆಡ್ಕೊಂಡಿರ್ಬೋದು. ಅಲ್ಲಿ ನೋಡಿ ಎಷ್ಟು ಇದಾಗುತ್ತೆ ನೋಡಿ, ನೋಡಿದ್ರಾ?
ಬನ್ನಿ ಕೇಳಿ ನೋಡೋಣ ಎಷ್ಟು ಅಂತ. ಕೇಳ್ಬಿಟ್ಟು ಎಷ್ಟು ಅಂತ ಕೇಳ್ಬಿಟ್ಟು ಹೋಗಿ ನೋಡೋಣ ಅಲ್ಲಿ. ನೋಡಿ ಫ್ರೆಂಡ್ಸ್, ನೂರು ರೂಪಾಯಿ ಅಂತೆ. ಬನ್ನಿ ಹೋಗೋಣ. ಲೈಫ್ ಜಾಕೆಟ್ ಎಲ್ಲ ಕೊಟ್ಟಿದ್ದಾರೆ, ಹೋಗಿ ಒಂದ್ಸಲಿ ಟ್ರೈ ಮಾಡೇ ಬಿಡೋಣ. ನೋಡಿ, ನೂರು ರೂಪಾಯಿ ಕೊಟ್ಟು ಜಾಕೆಟ್ ಎಲ್ಲ ಹಾಕಿಟ್ಟಿದ್ದಾರೆ, ಸೇಫ್ಟಿಯಾಗಿ ಹೋಗಿ ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಡ್ಯಾನ್ಸ್ ಆಡ್ತೈತೆ. ಇಲ್ಲೆಲ್ಲ ನೀರು ಇಲ್ಲಿ. ಆಹಾ, ಫುಲ್ಲಾಗಿ ನೀರು ಅಲ್ಲಿ ನೋಡಿ. ಓ ಹೋ ಹೋ, ಸಮಾಧಾನ ಸಮಾಧಾನ. ಒಟ್ಟಿನಲ್ಲಿ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಶೇಕ್ ಆಗ್ತೈತಿ ಇಲ್ಲಿ. ನಡ್ಕೊಂಡು ಬರ್ತಾ ಇದ್ರೆ ಸಿಕ್ಕಾಪಟ್ಟೆ ಇದಾಗತ್ತೆ ನೀರು ಅಲೆಗಳು ಬಂದಾಗ. ಮತ್ತೆ ನೋಡಿ, ಇದು ಅವ್ರ ಕಡೆಯವ್ರು ಒಬ್ರು, ಅವ್ರ ಕಡೆಯವ್ರು ಒಬ್ರು ಇಲ್ಲಿ ಇದ್ದೇ ಇರ್ತಾರೆ ನಮ್ಮ ಜೊತೆಯಲ್ಲಿ. ಒಬ್ರನ್ನೇ ಸಪ್ರೇಟಾಗಿ ಬಿಡಲ್ಲ, ನಮ್ಮ ಜೊತೆಲೇ ಬರ್ತಿರ್ತಾರೆ ಅವರನ್ನು. ಒಬ್ರನ್ನೇ ಸಪ್ರೇಟಾಗಿ ಬಿಡಲ್ಲ. ಅಪ್ಪಿ ತಪ್ಪಿ ಹೆಚ್ಚು ಕಮ್ಮಿ ಆಗಿ ಕೆಳಗೆ ಗಿಳಗೆ ಬಿದ್ದರೆ ಸಡನ್ನಾಗಿ ಕಾಪಾಡಕ್ಕಂತೇಳಿ ಅವ್ರ ಕಡೆಯವ್ರು ಒಬ್ರು ಇದ್ದೇ ಇರ್ತಾರೆ. ಬನ್ನಿ, ಆಲೆ ಲಾಸ್ಟ್ ಎಂಡ್ವರೆಗೂ ಬಂದಿದೆ ನೋಡಿ. ಇಲ್ಲಿ ನೋಡಿ ಎಷ್ಟು ಅಗಲ ಮಾಡಿದ್ದಾರೆ. ನೀರು ಬಂದಂಗೆ ನೋಡಿ ಮೇಲೆ ಕೆಳಗೆ ಆಕ್ಷನ್ ಕೊಡ್ತಾ ಇರ್ತದೆ.
ಇಲ್ಲೆಲ್ಲ ನೋಡಿ ಎಷ್ಟು ಅಗಲಕ್ಕೈತೆ ಇಲ್ಲಿ.
ಎಷ್ಟು ಅಗಲ ಮಾಡೋರು ಇಲ್ಲಿ ಬಂದು ಜನಗಳೆಲ್ಲ ನಿಂತು ನೋಡಂಗೆ. ನೋಡಿ, ಫುಲ್ಲು ನೀರಿಂದ ಅಲ್ಲಿಂದ ಎಷ್ಟು ದೂರ ಬಂದಿದೆ ನೋಡಿ. ನೋಡಿ, ಇವ್ರು ಅವ್ರ ಕಡೆಯವರು ನಮ್ಮ ಜೊತೆಲೇ ಇರ್ತಾರೆ ಅವರು. ಇಬ್ರು ಮೂವರು ಇರ್ತಾರೆ. ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ರು ಜೊತೆಲಿ ಬರ್ತಿರ್ತಾರೆ, ಒಬ್ರು ಇಲ್ಲಿರ್ತಾರೆ, ಆ ಥರ ಎಲ್ಲ ಮಾಡ್ತಿರ್ತಾರೆ ಇಲ್ಲಿ. ಏನಕ್ಕಂದ್ರೆ ಸೇಫ್ಟಿಗೋಸ್ಕರ ನೋಡಿ ಇಲ್ಲಿ ಹಗ್ಗ ಹಾಕಿ ಕಟ್ಟಿರೋದು. ನೀರು ಅಲೆಗಳು ಜಾಸ್ತಿ ಇಲ್ಲ, ಅಲೆಗಳು ಜಾಸ್ತಿ ಇದ್ದಾಗ ಒಂದು ಸ್ವಲ್ಪ ಒಂಥರ ಆಗುತ್ತೆ ಇಲ್ಲೆಲ್ಲ.
ಇಲ್ಲೊಂದು ಹಗ್ಗ ಕಟ್ಟಿರೋದು. ಈ ಒಂದು ಬೋಟು, ಮೀನು ಹಿಡಿಯೋ ಬೋಟು.
ನೋಡಿ ಬೋಟು ನೋಡೋರು ನಿಂತವ್ರು ಸುಮ್ಮನೆ ಕೈಯಲ್ಲಿ ಸೀಟಿ ಬೇರೆ ಮಡಿಕೊಂಡಿದ್ದಾರೆ ನೋಡಿ.
ಸಿಕ್ಕಾಪಟ್ಟೆ ಶೇಕ್ ಆಗುತ್ತೆ ಇಲ್ಲಿ ನೋಡಿ, ಹೆಂಗಾಗ್ತಿದೆ ಶೇಕ್.
ಎಷ್ಟು ದೂರ ಬಂದಿದೀವಿ ಅಂದರೆ ನೋಡಿ, ಅಲೆಗಳು ಹೋಗೋದು ನೋಡಿ ಹೆಂಗೆ ಕಾಣುತ್ತೆ ಅದರಾಗೆ.
ಸಿಕ್ಕಾಪಟ್ಟೆ ಶೇಕ್ ಆಗುತ್ತೆ ಇಲ್ಲಿ. ಅಂದರೆ ಸ್ವಲ್ಪ ಧೈರ್ಯ ಕಡಿಮೆ ಇರೋರು ಬರೋದೆಲ್ಲ ಭಾಳ ಕಡಿಮೆ ಇಲ್ಲಿ. ಸ್ವಲ್ಪ ಧೈರ್ಯ ಇರ್ಬೇಕು ಇಲ್ಲಿ ಬರ್ಬೇಕಂದ್ರೆ. ಹಿಂಗೆ ಹಿಂಗೆ ಕುಣಿತಾ ಇರ್ತದೆ ಹಂಗೆ ನೋಡಿ. ಅಲ್ಲಿಂದ ಇಷ್ಟು ದೂರ ಬಂದಿದ್ದೀನಿ ಫೈನಲ್ಲು. ಅಂದರೆ ಅವ್ರ ಕಡೆಯವ್ರು ಒಬ್ರು ಇದ್ದೇ ಇರ್ತಾರೆ ನೋಡಿ, ಇಲ್ಲಿದ್ದಾರೆ ಅವ್ರ ಕಡೆಯವರು ಇವರು ಒಬ್ರು ಇಲ್ಲಿ ಇದ್ದೇ ಇರ್ತಾರೆ. ಯಾಕಂದರೆ ಸೇಫ್ಟಿಗೆ ಸಡನ್ನಾಗಿ ಹೆಚ್ಚು ಕಮ್ಮಿ ಆದರೆ ಆ ಥರಲ್ಲಿ ಇದ್ದೇ ಇರ್ತಾರೆ. ಬನ್ನಿ ಈಗ ಒಂದು ಸ್ವಲ್ಪ ಮಾಡೋಣ. ಎಲ್ಲ ಫುಲ್ಲು ಟೈಟಾಗಿ ಕಟ್ಬಿಟ್ಟಿದ್ದಾರೆ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ, ಜಾಸ್ತಿ ಹೊತ್ತಿರ್ಬಾರ್ದು. ನಿಧಾನಕ್ಕೆ ಹೊರಡ್ಬಿಡೋಣ, ಸಿಕ್ಕಾಪಟ್ಟೆ ಶೇಕ್ ಆಗ್ತೈತೆ ಇಲ್ಲಿ. ಇಲ್ಲಿಂದ ಹೋಗೋದೇ ಇರೋದು ಮೇಯ್ನು, ಅಲ್ಲೇನು ಜಾಸ್ತಿ ಇದಿರಲ್ಲ. ನೋಡಿ ಅವರು ನಮ್ಮ ಹಿಂದೆನೇ ಬರ್ತಾ ಇದ್ದಾರೆ. ಇಲ್ಲಿ ಬರ್ತಾ ಬರ್ತಾ ನೋಡಿ ಅಲೆಗಳಿಗೆ ಹೆಂಗೆ ಇದಾಗುತ್ತೆ ಅಂತೇಳಿ ನೋಡಿ ಎಷ್ಟು ಶೇಕ್ ಆಗ್ತೈತೆ. ಹತ್ರ ಹತ್ರ ಬರ್ತಾ ಈ ಕಡೆ ಅಲೆಗಳು ಜಾಸ್ತಿ ಬರ್ತಾವಲ್ಲ, ಅಲ್ಲಿ ಮಾತ್ರ ಆ ಥರ ಆಗುತ್ತೆ. ಅಲ್ಲಿ ಸೆಂಟ್ರಲ್ ಏನು ಅಷ್ಟೊಂದೇನು ಕಾಣಲಿಲ್ಲ, ಇಲ್ಲಿ ಹತ್ತತ್ರ ಬಂದಾಗ ಮಾತ್ರ ಎಷ್ಟು ಅಲೆ ಇದೆ ನೋಡಿ ಇಲ್ಲೆಲ್ಲ. ಬನ್ನಿ ಆರಾಮ ಆಚೆ ಹೋಗಿ ನೋಡ್ಕೊಂಡು ಬಂದ್ವಿ. ಒಂಥರ ಖುಷಿ ಎಲ್ಲ ನೋಡ್ಕೊ ಬಂದ್ರಿ ನೋಡಿ. ಇಲ್ಲೆಲ್ಲ ಬೋಟೆಲ್ಲ ರೆಡಿ ಮಾಡ್ತಾವ್ರೆ ಆಲ್ರೆಡಿ. ಲಾಸ್ಟ್ ಎಂಡಿಗೆ ಬಂದ್ಬಿಟ್ಟಿವಪ್ಪ. ಫೈನಲ್ಲಾಗಿ ಅದ್ರಲ್ಲಿ ಹೋಗಿ ಬಂದೆ ಹೋಗಿ ಬಂದಿರಲ್ಲಿ ಏನು ಡಿಫ್ರೆನ್ಸ್ ಕಾಣಿಸ್ತಪ್ಪ ಅಂದರೆ ಹಿಂಗೆ ಹಿಂಗೆ ಶೇಕ್ ಆಗ್ತಾ ಇರ್ತೈತಲ್ಲ, ಒಂಥರ ಆಗುತ್ತೆ. ಬನ್ನಿ ಒಂದು ಸಲ ಎರಡು ಸಲ ಹೋಗಿ ಬಂದ್ರಿ ಏನು ಟೆನ್ಷನ್ ಆಗಲ್ಲ. ಫಸ್ಟ್ ಟೈಮ್ ಹೋದಾಗ ಒಂಥರ ಬೇಜಾರಾಗುತ್ತೆ. ಇವಾಗ ನೋಡಿ ಇಲ್ಲಿ ಬೋಟ್ ಒಂದು ರೆಡಿ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ನೋಡಿ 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 ಅಷ್ಟೇ ಜನ ಬರೋಕ್ಕೆ ಶುರು ಆದ್ರಲ್ಲ, ಇವಾಗ ಬೋಟ್ ನೀರು ಬಿಟ್ಬಿಡ್ತಾರೆ ಈಗ. ಆಮೇಲೆ ಇದೊಂದು ಇದು ನೋಡಿ ಏರ್ ತುಂಬ್ತಿದ್ದಾರೆ, ಮೇಲ್ಗಡೆ ಹೋಗೋದು ಇದು ಎಳ್ಕೊಂಡು ಸೀದಾ ಮೇಲ್ಕ್ ಹೋಗ್ಬಿಡ್ತೈತೆ. ಮೇಲೆ ಆಕಾಶದ ಹತ್ರ ಅಷ್ಟು ದೂರ ಹೋಗಿ ಬರ್ಬೋದು ಅದ್ರಾಗೆ. ಬನ್ನಿ ಇವಾಗ ಇದು ಒಂದು ನೋಡ್ಬಿಡೋಣ.
ಇದ್ರಾಗಂತೂ ಹೋಗೋಕ್ಕೆ ಇದೆಲ್ಲ ಮಕ್ಕಳು ಓಡಾಡ್ಬೋದು, ಜಾಸ್ತಿ ವಯಸ್ಸಾದವ್ರಿಗೆಲ್ಲ ಬಿಡಲ್ಲ. ಇದ್ರಾಗೆ ವಯಸ್ಸಾದವರು ದಪ್ಪದವ್ರೆಲ್ಲ ಬಿಡಲ್ಲ, ಏನಿಲ್ಲ ಇದ್ರೊಳಗೆ ತಳೆದು ಬಿಡ್ತಾರೆ ನೋಡಿ ಗ್ಯಾಪಲ್ಲಿ. ನೋಡಿ ಇದ್ರೊಳಗೆ ಎಲ್ಲ ಸೇಫ್ಟಿ ಇಲ್ಲ, ಕಾಚೆ ಬರಬಾರ್ದಂತ ಒಳಗಡೆ ತಿರ್ಗಾಡ್ತಿರ್ಬೋದಷ್ಟೇ. ನೀರಲ್ಲಿ ರೌಂಡ್ ಹೊಡಿತಾ ಇರ್ತದೆ ನೋಡಿ, ಇಲ್ಲೆಲ್ಲ ನೀರಲ್ಲಿ ರೌಂಡ್ ಹೊಡಿತಾ ಇರ್ತದೆ ಹಿಂಗಿದು ನೋಡಿ, ಹಿಂಗೆ ಹಿಂಗೆ ರೌಂಡ್ ಹೊಡಿತಾ ಇರ್ತದೆ ಅಷ್ಟೇ ಇದು. ಆ ಥರ. ಬನ್ನಿ, ಅಲ್ಲಿ ಬೋಟ್ ಹೊರಟೈತೆ ನೋಡಿ ಈಗ. ನೋಡಿ ಬೋಟ್ ಹೊರಟೈತೆ, ಮಕ್ಕಳೆಲ್ಲ ಆಟ ಆಡ್ತಿರೋದು ನೋಡಿ ಇಲ್ಲಿ. ನೋಡಿ ಬೋಟ್ ಹೊರಡ್ತೈತೆ ನೋಡಿ. ಶಾರ್ಟ್ ಆಯಿತು, ಶಾರ್ಟ್ ಮಾಡಿ ಹೊರಟ್ರು ನೋಡಿ. ಏನು ಸ್ಪೀಡ್ ಹೊಡಿತಾವನೆ, ಎಷ್ಟು ದೂರ ಹೋಗಿದೆ ನೋಡಿದ್ರ. ನಮ್ಮ ಇದನ್ನೆಲ್ಲ ಬಿಟ್ಟು ಮುಂದಕ್ಕೆ ಹೋಗವನೆ ನೋಡಿ. ಅಲ್ಲಿ ಹೋಯ್ತಾ ಹೋಯ್ತಾ ಒಂದ್ಸಲ ಟರ್ನಿಂಗ್ ಮಾಡ್ತಾರೆ, ಅವಾಗ ನೋಡಬೇಕು. ಏ ನೋಡ್ರಿ ಟರ್ನ್ ಮಾಡ್ತಾನೆ ಈಗ. ಹೆಚ್ಚು ಕಮ್ಮಿ ಅರ್ಧ ಒಂದು ಕಿಲೋಮೀಟ್ರ್ ಕರ್ಕೊಂಡು ಹೋಗ್ತಾನೆ. ಯಾರೋ ಶಬರಿಮಲೆ ಹೋಗಿ ಬಂದಿರೋರು ಇವರೆಲ್ಲ.
ಬನ್ನಿ, ಇವಾಗ ನಾವು ನಮ್ಮ ಗಾಡಿ ಕಡೆ ಹೋಗೋಣ. ಇನ್ನೇನು ಗಾಡಿ ಬಂದಿಲ್ಲ, ಆದರೂ ಹೋಗೋಣ. ಇಲ್ಲಿ ಕೂತು ಆ ಇದ್ರಾಗ ಹೋಗಿ ಬಂದಿದ್ದು ಎದೆ ಎಲ್ಲ ಒಂಥರ ಕಲಕ್ದಂಗೆ ಆಗ್ಬಿಟ್ಟು ಒಂಥರ ವಾಮಿಟ್ ಬರಂಗೆ ಆಗ್ಬಿಡೈತಿ ಇಲ್ಲಿ. ಅಲ್ಲಿವರೆಗೂ ಹೋಗಿ ಬಂದಿದ್ದು. ಆದರೂ ಪರವಾಗಿಲ್ಲ, ಒಳ್ಳೆ ಸೇಫ್ಟಿ ಸಿಸ್ಟಮ್ ಮಾಡವ್ರೆ. ಆಮೇಲೆ ಒಬ್ಬರು ಅವ್ರ ಕಡೆಯವ್ರು ಒಬ್ಬರು ನಮ್ಮ ಅಲ್ಲೇ ಅಲ್ಲೇ ಒಂದಿಬ್ಬರು ಇರ್ತಾರೆ ಅವ್ರ ಕಡೆಯವರು. ಸಡನ್ನಾಗಿ ಹೆಚ್ಚು ಕಮ್ಮಿ ಆದರೂ ಕಾಪಾಡೋಕ್ಕೆ ಅವು ಇವಕ್ಕೆಲ್ಲ ಅಲೆಗಳು ಜೋರಾಗಿ ಬಂದಾಗ ಉಲ್ಟಾ ಪಲ್ಟಾ ಆದಾಗ ಆ ಥರ ಎಲ್ಲ ಫುಲ್ ಸೇಫ್ಟಿ ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡವ್ರೆ. ಆರಾಮಾಗಿ ಬಂದು ಹೋಗ್ಬೋದು. ಟ್ರಿಪ್ ಬರೋರೆಲ್ಲ ಹೋಗಿ ಬಂದು ನೋಡ್ಕೊಂಡು ಬರ್ಬೋದು, ಆ ಥರ ಸೇಫ್ಟಿ ಸಿಸ್ಟಮ್ ಎಲ್ಲ ಇದ್ದರೆ. ಅಲ್ಲಿ ನೋಡಿ ಅಲ್ಲಿ ನೋಡಿ ಫ್ರೆಂಡ್ಸ್, ಆ ಬೋಟು ಅಲ್ಲಿ ಜನಗಳನ್ನೆಲ್ಲ ಕೆಳಗೆ ಇಳಿಸ್ಬಿಟ್ಟವ್ರೆ. ಅಲ್ಲಿ ಅವ್ರನ್ನೆಲ್ಲ ಕೆಳಗೆ ಇಳಿಸಿ ಅಲ್ಲೊಂದು ಸ್ವಲ್ಪ ಈಜಕ್ಕೆ ಬಿಡ್ತಾರೆ. ಈಜಕ್ಕೆ ಬರೋರು ಈಜ್ಬಿಟ್ಟು ಮತ್ತೆ ಎತ್ಕೊಂಡು ಕರ್ಕೊಂಬರ್ತಾರೆ ಅಲ್ಲಿ ಹೋಗಿ. ಅಷ್ಟು ದೂರದಲ್ಲಿ ಹೋಗಿ ಅಷ್ಟು ದೂರದಲ್ಲಿ ಹೋಗಿ ನೋಡಿ ಎಲ್ಲ ಕೆಳಗೆ ಇಳಿದ್ಬಿಟ್ಟವ್ರೆ. ಕಾಣ್ತಾ ಇಲ್ಲ, ಅಷ್ಟು ಝೂಮ್ ಮಾಡ್ರೆ ಕಾಣ್ತಾ ಇಲ್ಲ, ಒಬ್ಬರು ಕಾಣ್ತಾ ಇಲ್ಲ ನೋಡಿ ಬೋಟಲ್ಲಿ. ನಾವು ಈಜಕ್ಕೆ ಬಂದರೆ ಅಲ್ಲಿ ಹೋಗಿ ಇಳಿಬೋದು, ನಮಗೆ ಸೇಫ್ಟಿ ಇದೆಲ್ಲ ಹಾಕಿರ್ತಾರೆ, ಇಳ್ಕೊಂಡು ಈಜ್ಬೋದು, ಮತ್ತೆ ಕರ್ಕೊಂಬರ್ತಾರೆ ಅವರೇನೆ. ಅವ್ರ ಕಡೆಯವ್ರು ಮೂರು ಜನ ನಾಲ್ಕು ಜನ ಇರ್ತಾರೆ ಅದ್ರಾಗೂ ಬೋಟಲ್ಲಿ. ಅವ್ರು ಅದೇ ಮಾಡ್ತಿರೋದು, ಅದು ಬೋಟ್ ಅಲ್ಲೇ ನಿಂತು ಬಿಡೈತೆ. ಅದು ಒಂದು ಐದು ನಿಮಿಷ ಅಲ್ಲಿ ಈಜಕ್ಕೆ ಬಿಟ್ಬಿಟ್ಟು ಅಲ್ಲಿಂದ ಕರ್ಕೊಂಬರ್ತಾರೆ. ಬನ್ನಿ, ಇದಾಯಿತು ಪಣಂಬೂರ್ ಬೀಚು, ಮಂಗಳೂರು ಪಣಂಬೂರ್ ಬೀಚ್ ಇದು ನೋಡಿದ್ದಾಯಿತು. ನಡಿ ಇವಾಗ ಫಸ್ಟ್ ಗಾಡಿ ಬಂದರೆ ಬಿಲ್ ಗಿಲ್ ಈಸ್ಕೊಂಡು ಸೀದಾ ಹೊರಡೋಣ. ಗಾಡಿ ನಂಬರ್ ಹಾಕಿ ಬಿಲ್ ಕೊಡಿ. ಹಾಯ್ ಫ್ರೆಂಡ್ಸ್, ರೋಡಾಗ ಬಂದು ಡೀಸೆಲ್ ಗೀಸೆಲ್ ಎಲ್ಲ ಹಾಕೊಂಡು ಬಿಟ್ಟಿದ್ದೀನಿ ಈಗ. ಬನ್ನಿ, ಟೈಮು ಒಂದು ಗಂಟೆ. ಮುಂದೆ ಎಲ್ಲಾರು ಹೋಗಿ ಊಟ ಗೀಟ ಮಾಡ್ಕೊಂಡು, ಊಟ ಗಾಡಿಯಲ್ಲಿ ಅನ್ನ ಸಾರು ಐತೆ. ಗಾಡಿಗಳು ಹೆಂಗೆ ಬೇಕಾದ್ರೆ ಹಂಗೆ ನಿಲ್ಲಿಸ್ಬಿಡ್ತಾರೆ, ಗಾಡಿನೇ ಕಟ್ಟಾಗಲ್ಲ ಹಂಗೆ ನಿಲ್ಲಿಸ್ಬಿಡ್ತಾರೆ. ಸೆಕೆ ಬಿಸಿಲು ಬೇಡಪ್ಪ ಮಂಗಳೂರು ಸವಾಸ ಅನಿಸ್ತೈತೆ. ಹೆಂಗೋ ಒಂದು ತಿಂಗಳು ಒಂದೂವರೆ ತಿಂಗಳು ಅಲ್ಲಿ ಭತ್ತ ಹೊಡ್ಕೊಂಡಿದ್ವಾ, ಇವಾಗ ಇಲ್ಲಿ ಬಂದ ಕೂಡಲೇ ಸೆಕೆ ಸಿಕ್ಕಾಪಟ್ಟೆ ಸೆಕೆ ಅನಿಸ್ತೈತೆ.
ಬನ್ನಿ ಆರಾಮಾಗಿ ಹೋಗೋಣ. ಒಂದು ಸ್ವಲ್ಪ ಸಣ್ಣದಾಗಿ ಒಂದು ಕೆಲಸ ಕಿಲೋಮೀಟ್ರ್ ಎಲ್ಲ ಬರ್ದಿಕ್ಬೇಕು, ಎಲ್ಲ ಬರ್ದಿಕ್ಕೊಂಬಿಟ್ಟು ಇಲ್ಲಿಂದ ಮೂವ್ ಮಾಡೋಣ. ಆ ಕೆಲಸ ಮುಗಿಸ್ಬಿಡೋಣ ಇವಾಗಲೇ. ತಿರ್ಗಾ ರನ್ನಿಂಗಲ್ಲಿ ಇಟ್ಕೊಂಡ್ರೆ ಅವೆಲ್ಲ ಮರ್ತು ಬಿಡ್ತೀವಿ, ಮರ್ತರೆ ಮತ್ತೆ ಅಲ್ಲಿ ಎಡವಟ್ ಆಗ್ತವೆ. ಬನ್ನಿ ಒಂದು ಸ್ವಲ್ಪ ಲೆಕ್ಕ ಎಲ್ಲ ಬರೆದ್ಬಿಟ್ಟು ಆಮೇಲೆ ನೋಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಒನ್ ಅವರ್ ಟೋಲಲ್ಲಿ ಇದ್ದೀನಿ, ಟೀ ಕುಡಿಯೋಕೆ ನಿಲ್ಸಿದ್ದೆ. ಟೈಮ್ ಬಂದ್ಬಿಟ್ಟು ಎಂಟು ಮುಕ್ಕಾಲು ಇವಾಗ. ಕುಂದಾಪುರದಲ್ಲಿ ಒಂದು ಎರಡು ಅವರ್ ಮಲಿಕೊಂಡು ಮಧ್ಯಾಹ್ನ ಎರಡು ಮೂರು ಅವರ್ ಮಲಗಿದ್ದೆ ಕುಂದಾಪುರದಲ್ಲಿ ಮಲಿಕೊಂಡು. ಯಾಕಾರ ವಿಡಿಯೋ ಕಾಲ್ ಮಾಡ್ತಾರೆ ಏನಪ್ಪ. ಹಾಯ್ ಫ್ರೆಂಡ್ಸ್, ಇವಾಗ ಎಲ್ಲಿದ್ದೀನಿ ಅಂದರೆ ಒನ್ ಅವರ ಬಿಟ್ಟು ಟೋಲಲ್ಲಿದ್ದೀನಿ. ಟೈಮ್ ಬಂದ್ಬಿಟ್ಟು ಒಂದು ಎಂಟೂವರೆ ಆಯಿತು. ಟೀ ಕುಡಿಯೋಕೆ ನಿಲ್ಸಿದ್ದೀನಿ ನೋಡಿ. ನಮ್ಮ ಅಂಬಾರಿ ಲೈಟ್ ಬೆಳಕಿಗೂ ಅದಕ್ಕೂ ಅಂಬಾರಿ ಎಷ್ಟು ಎಷ್ಟು ಇದಾಗಿ ಕಾಣ್ತೈತೆ ನೋಡಿ. ಇಷ್ಟೊತ್ತು ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ರೆಗ್ಯುಲರಾಗಿ ಸಿಗ್ತಿರ್ತಾರೆ, ಗಿರೀಶ್ ಅಂತೇಳಿ ಗ್ಯಾಸ್ ಕಡೆಯವರು. ಈಗ ಮುಂದೆ ಹೋದ್ರು ಅವರು, ನಮಗೊಂದು ಮೆರಿಂಡಾ ಟಿನ್ ಕೊಡಿಸ್ಬಿಟ್ಟೋಗಿದ್ದಾರೆ ನೋಡಿ. ಇಷ್ಟೊತ್ತಿನಲ್ಲಿ ಎಂಟೂವರೆಲಿ ಮೆರಿಂಡಾ ಟಿನ್ನು. ಏನಕ್ಕಂದ್ರೆ ಮೊನ್ನೆ ಅವ್ರ ಮಗಳು ಬರ್ತಡೇ ಆಗಿತ್ತು, ಸ್ಟೇಟಸ್ ಹಾಕಿದ್ರು, ವಿಶ್ ಮಾಡಿದ್ದೆ ಸ್ಟೇಟಸಲ್ಲಿ. ಅದಕ್ಕೆ ಅಣ್ಣ ಮಗಳು ಬರ್ತಡೇ ಗಿಫ್ಟು ಏನೋ ತಗೋ ತಗೋ ಅಂತೇಳಿ ಕೊಡಿಸ್ಬಿಟ್ಟು ಹೋದರು. ಮುಂದೆ ಹೋಯ್ತಿರ್ತಾರೆ. ನಂದು ಟೈರ್ ಒಂದು ಸ್ವಲ್ಪ ಬಿಸಿಯಾಗಿತ್ತು, ಒಂದು ಅರ್ಧ ಗಂಟೆ ನಿಲ್ಸ್ಕೊಂಡು ಬರ್ತೀನಿ ಅಂತ ಹೇಳಿದೆ, ಹೋಯ್ತಾರ್ರಿ ಅಂತ ಹೇಳಿದೆ, ಹೋಯ್ತವ್ರೆ. ಸುಮಾರು ಸಲ ಸಿಕ್ಕಿದ್ರು ಮೊನ್ನೆ ಅವ್ರ ಊರಿಗೆ ಹೋಗಿದ್ದಾಗ, ಯಾವುದಪ್ಪ ಅಡಗಲಿ, ಅಡಗಲಿಯಲ್ಲಿ ಹೋಗಿ ಜೋಳ ತುಂಬಕ್ಕೆ ಹೋದಾಗ ಅಲ್ಲೂ ಸಿಕ್ಕಿದ್ರು. ಹಾಗೆ ಸಿಗ್ತಾ ಇರ್ತಾರೆ. ಯಾವಾಗಲೂ ಒಂದು ವೀಡಿಯೋ ಮಾಡೋಕ್ಕೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ನೋಡೋಣ. ನನ್ನ ವೀಡಿಯೋ ರೆಗ್ಯುಲರಾಗಿ ನೋಡ್ತಾರೆ. ಇವತ್ತೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದನ್ನು ನೋಡ್ಬಿಟ್ಟು ಹೇಳಿದ್ರು. ಬನ್ನಿ ಇವಾಗ ಇಲ್ಲಿಂದ ಫಸ್ಟು ನಾವು ಇನ್ನೊಂದು ಹತ್ತು ನಿಮಿಷ ಟಯರೆಲ್ಲ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಇಲ್ಲಿಂದ ಹೊರಡೋಣ. ಕುಂದಾಪುರದಲ್ಲಿ ಬೇರೆ ಒಂದು ಮೂರು ಅವರ್ ಗಾಡಿ ನಿಲ್ಲಿಸಿದ್ದೆ. ನಿಲ್ಲಿಸ್ಬಿಟ್ಟು ಮಧ್ಯಾಹ್ನ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ಮೂರು ಗಂಟೆಗೆ ಎರಡೂವರೆಗೆ ನಿಲ್ಲಿಸಿ ಐದೂವರೆವರೆಗೂ ಮಲಿಕೊಂಡಿದ್ದು. ಐದುವರೆಗೆ ಎದ್ಬಿಟ್ಟೆ. ಏನು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಿ ಸೆಕೆ, ಏನು ಗಾಡಿ ಓಡಿಸ್ತೀವಿ ಬಿಸಿಲಲ್ಲಿ ಅಂದ್ಬಿಟ್ಟು ಅಲ್ಲೇ ನಿಲ್ಲಿಸಿ ಒಂದು ಮೂರು ಅವರ್ ಮಲಿಕೊಂಡು ಆರಾಮ ಬಂದೆ. ಈಗ ಆರಾಮಾಗಿ ಹೋಗ್ಬೋದು ನೈಟ್ ಹೊತ್ತಿನಲ್ಲಿ, ಬಿಸಿಲಲ್ಲಂತೂ ಗಾಡಿ ಓಡ್ಸೋಕ್ಕಲ್ಲ. ಈಗಲೇ ನೋಡಿ ಅಲ್ಲಿ ಕುಂದಾಪುರ ಬಿಟ್ಟು ಅವ್ನು ಇಲ್ಲಿವರೆಗೆ ಬಂದಿದ್ದಕ್ಕೆ ಟಯರ್ ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ಟೈತೆ, ಸಿಕ್ಕಾಪಟ್ಟೆ ಬಿಸಿ ಆಗುತ್ತೆ ಟಯರು. ಇನ್ಮೇಲೆ ಬಿಸಿ ಆಗಲ್ಲ, ಇನ್ಮೇಲಂತೂ ಬಿಸಿ ಆಗಲ್ಲ, ಆರಾಮಾಗಿ ಓಡಿಸ್ಬೋದು. ಸ್ವಲ್ಪ ಹೋಗೋಣ ಆರಾಮಾಗಿ. ಲೋಡ್ ಆಗಿರೋದು ಬಂದು ಕೊಪ್ಪಳಗೆ, ಕಾಮಿನಿ ಅಂತೇಳಿ ಕಂಪ್ನಿ ಹೆಸರು.
ಕೊಪ್ಪಳದಲ್ಲೂ ಲೋಡಿಲ್ಲ, ಜ ಭತ್ತ ಲೋಡು ಇಲ್ವಂತೆ. ಏನಾಗುತ್ತಂತ ನಾಳೆ ಹೋಗಿ ಖಾಲಿ ಮಾಡಿದ್ಮೇಲೆ ಗೊತ್ತಾಗೋದು. ಬನ್ನಿ, ಫಸ್ಟ್ ಇವಾಗ ಇಲ್ಲಿಂದ ಇನ್ನೊಂದು ಐದು ನಿಮಿಷ ಬಿಟ್ಟು ಹೊರಡೋಣ. ಹಾಯ್ ಫ್ರೆಂಡ್ಸ್, ಇನ್ನು ಇಲ್ಲೇ ಒನ್ ಅವರ್ ಟೋಲಲ್ಲೇ ಇದ್ದೀನಿ ಇವಾಗ. ಇವತ್ತು ಸಂಜೆ ಒಂದು ವೀಡಿಯೋ ಹಾಕಿದ್ದೆ ನಾನು, ಇದ್ರದ್ದು ಎಲ್ಲಿ ಹುಣಸ್ಗಿಯಿಂದ ತುಮಕೂರು ಭತ್ತ ತುಂಬ್ಕೊ ಬಂದಿದ್ದು. ವೀಡಿಯೋದಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ದಾರೆ. ಅದ್ರಾಗ ಏನಂತ ಹಾಕಿದ್ದೆ, ನಮ್ಮ ಹೊಸಪೇಟೆ ಟನಲ್ ಕರ್ನಾಟಕದಲ್ಲಿ ಇದೊಂದೇ ಟನಲ್ ಇರೋದು ಅಂತೇಳಿ ಹಾಕಿದ್ದೆ. ನಮಗೆ ಗೊತ್ತಿರೋದು ಒಂದೇ. ಆಮೇಲೆ ಅದಕ್ಕೆ ಅವ್ರು ಮೆಸೇಜ್ ಹಾಕಿದ್ದಾರೆ, ಕಾರವಾರದಲ್ಲಿ ಒಂದು ಟನಲ್ ಇದೆ, ಎಲ್ಲ ನಿಮಗೆ ಗೊತ್ತಿರೋ ಹಾಗೆ ಮಾತಾಡಬೇಡಿ, ಎಲ್ಲ ನಿಮಗೆ ಗೊತ್ತೈತಾ ಅಂತೇಳಿ ಏನೋ ಪ್ರಶ್ನೆ ಹಾಕಿದ್ದಾರೆ. ಬ್ರದರ್, ನಾನು ಯಾವತ್ತೂ ನಾನು ಯಾವ ವೀಡಿಯೋದಲ್ಲೂ ನನಗೊಬ್ಬನಿಗೆ ಎಲ್ಲ ಗೊತ್ತಿರೋದು, ನನಗೆ ಬೇರೆ ಯಾವುದು ಬೇರೆ ಯಾರಿಗೂ ಏನೂ ಗೊತ್ತಿಲ್ಲ ಅಂತ ನಾನು ಯಾವ ವೀಡಿಯೋದಲ್ಲೂ ಹೇಳಿಲ್ಲ. ಸುಮಾರು ವೀಡಿಯೋದಲ್ಲಿ ಹೇಳಿರ್ತೀನಿ, ನನಗೆ ಗೊತ್ತಿರೋ ವಿಷಯ ನಿಮಗೆ ಗೊತ್ತಿರಲ್ಲ, ನಿಮಗೆ ಗೊತ್ತಿರೋ ವಿಷಯ ನನಗೆ ಗೊತ್ತಿರಲ್ಲ. ಇದು ಡ್ರೈವರ್ಗಳು ಡಿಪಾರ್ಟ್ಮೆಂಟಲ್ಲೂ ಹೇಳಿದ್ದೀನಿ ನಾನು. ಯಾಕಂದ್ರೆ ನನಗೆ ಒಂದು ಇಪ್ಪತ್ತೈದು ಇಪ್ಪತ್ನಾಲ್ಕು ವರ್ಷ ಸರ್ವೀಸ್ ಆಗೈತೆ. ಈಗ ನಿನ್ನೆ ಮೊನ್ನೆ ಬಂದರೆ ಡ್ರೈವರ್ ಗೊತ್ತಿರೋ ವಿಷಯ ನಮಗೆ ಗೊತ್ತಿರಲ್ಲ, ನಮಗೆ ಗೊತ್ತಿರೋ ವಿಷಯ ನಿನ್ನೆ ಅವ್ರಿಗೆ ಗೊತ್ತಿರಲ್ಲ. ಆ ಥರ ಎಲ್ಲ ಇರ್ತಾವಂತ ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ. ಆಮೇಲೆ ಕರ ಕಾರವಾರಲ್ಲಿ ಟನಲ್ ಓಪನ್ ಆಗಿರೋದು ನನಗೂ ಸರಿಯಾಗಿ ಗೊತ್ತಿರಲಿಲ್ಲ. ಇವಾಗ ನೀವು ಹೇಳಿದ ಮೇಲೆ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯಿತು. ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯಿತು, ಜನವರಿ ತಿಂಗಳಲ್ಲೇನೋ ಇನಾಗ್ರೇಷನ್ ಮಾಡಿದ್ದಾರೆ ಕಾರವಾರ ಟನಲ್, ಎರಡು ಟನಲು ಇನಾಗ್ರೇಷನ್ ಮಾಡಿದ್ದಾರೆ, ಮತ್ತೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅದನ್ನು. ಈಗ ಮತ್ತೆ ಎರಡು ತಿಂಗಳೇನೋ ಓಪನ್ ಆಗೈತೆ, ಮಳೆ ಬಂದರೆ ನೀರೆಲ್ಲ ಸೋರುತ್ತೆ ಅಂತೇಳಿ I R B ಅವರು ಓಪನ್ ಮಾಡಿರೋ ಟನಲು ಬಂದ್ ಮಾಡಿದ್ದಾರೆ ಅದನ್ನು. ಮತ್ತು ಈಗ ಓಪನ್ ಆಗಿ ಎರಡು ತಿಂಗಳಾಗಿದೆ. ಎರಡು ತಿಂಗ್ಳಿಗೆ ಯಾರಿಗೆ ಗೊತ್ತಾಗುತ್ತೆ ಹೇಳಿ ಫ್ರೆಂಡ್ಸ್? ಎಲ್ಲರಿಗೂ ಗೊತ್ತಿರೋದು ಒಂದೇ ಟನಲು. ಇವಾಗ ನಾನು ವಾಯುಪುತ್ರ ಟ್ರಕ್ಸು ಬಾಲಾಜಿ ಅವ್ರ ವೀಡಿಯೋದಲ್ಲೂ ನೋಡಿದೆ, ನೋಡಿದ ಮೇಲೆ ಗೊತ್ತಾಯಿತು. ಆಮೇಲೆ ಸರ್ಚ್ ಮಾ ಗೂಗಲಾಗಿ ಸರ್ಚ್ ಮಾಡಿದಾಗ ತೋರಿಸ್ತು. ಅದ್ರದ್ದೆಲ್ಲ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಆಗಿ ಏಳು ತಿಂಗಳು ಎಂಟು ತಿಂಗಳಿಂದ ಕ್ಲೋಸ್ ಆಗಿ ಓಪನ್ ಆಗಿ ಒಂದು ತಿಂಗಳು ಎರಡು ತಿಂಗಳು ರನ್ ಆಗೈತೆ. ಮತ್ತೆ ತಿರ್ಗಾ ರೋಡ್ ಬಂದ್ ಮಾಡಿದ್ದಾರೆ, ಮತ್ತೆ ಏಳು ಎಂಟು ತಿಂಗಳು ಬಂದ್ ಮಾಡಿ ಈಗ ಒಂದು ಎರಡು ತಿಂಗಳಾಗೈತೆ. ಎರಡು ತಿಂಗಳಿಗೆಲ್ಲ ಯಾರಿಗೂ ಗೊತ್ತಾಗಲ್ಲ ಬ್ರದರ್. ನಾನು ಈಗ ಅದ್ರಾಗ ನೀವು ಒಬ್ಬರೇ ಹೇಳಿರೋದು ಕಾರವಾರದಲ್ಲಿ ಓಪನ್ ಆಗಿರೋದು ಅಂತೇಳಿ ಮೆಸೇಜ್ ಹಾಕಿರೋ, ಬೇರೆ ಯಾರೂ ಮೆಸೇಜ್ ಹಾಕಿಲ್ಲ. ಗೊತ್ತಿದ್ದರೆ ನಿಮಗೆ ಗೊತ್ತಿರೋ ವಿಷಯ ನಮಗೆ ಹೇಳಿ, ನಮಗೆ ಗೊತ್ತಿರೋ ವಿಷಯ ನಾವು ನಿಮಗೆ ಹೇಳ್ತೀವಿ. ಅದು ಬಿಟ್ಬಿಟ್ಟು ಎಲ್ಲ ನಿಮಗೆ ಗೊತ್ತಿರೋ ಥರ ಮಾತಾಡ್ತಿರಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ನಾನು ಯಾವ ವೀಡಿಯೋದಲ್ಲೂ ಆ ಥರ ಹೇಳಿಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ, ಟೈಮ್ ಆಯಿತು. ಗಾಡಿ ಟೈರೆಲ್ಲ ತಣ್ಣಗಾಗೈತೆ, ಹೆಚ್ಚು ಕಮ್ಮಿ ಒನ್ ಅವರ್ ನಿಲ್ಲಿಸಿದ್ದೆ, ಟೈರೆಲ್ಲ ತಣ್ಣಗಾಯ್ತು. ಇವಾಗ ಇಲ್ಲಿಂದ ಹೊರಡೋಣ.
ಕಾವ್ಯ.
ಕಾವ್ಯ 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 ಅಮೃತ ಉಣಿಸು ಮಾನವರೆದೆಗೆ, ಪ್ರೀತಿಯ ಉಣಿಸು ದಾನವರೆದೆಗೆ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವರೆದೆಗೆ, ಪ್ರೀತಿಯ ಉಣಿಸು ದಾನವರೆದೆಗೆ.
ಸಸ ಪಾಮ ಪಾಗ ಮಗರಿ ಸ ಸನಿ ಸನಿ ರಿ ರಿ ಸರಿ ಪಾಗ ಗಗನಿ ಗಗನಿ ಪನಿ ಪ ಮಗ ಗರಿ ಗ ಮ ಮ ಮ ಗ ಮ ಧ ಪ.
ಮಧುರ ಮುರಳಿಯ ಲಹರಿಯಲಿ ಮಿಂದ ಗೋಕುಲ ನಮ್ಮದಾಗಿಸು, ಶಿವನ ನೂಪುರಾನುರಣಿಸು, ಆ ಕೈಲಾಸವ ಕಣ್ಣ ತುಂಬಿಸು. ಸೌಂದರ್ಯವೆಲ್ಲ ಏಕವಾಗಿ, ಸೌಂದರ್ಯವೆಲ್ಲ ಏಕವಾಗಿ ಮಂದಹಾಸವಾಗಲಿ, ಬಿರಿದ ಎದೆಯ ಬೆಸೆಯಲಿ ನಿನ್ನ ಪ್ರತಿಭೆ ಕಿರಣದಿ ಅಳುವ ಆತ್ಮ ಅರಳಲಿ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವರೆದೆಗೆ, ಪ್ರೀತಿಯ ಉಣಿಸು ದಾನವರೆದೆಗೆ. ತನ ಧೀಂತ ಧೀಂತ ಧೀಂಧಿರನ ತನ ತೋಂತ ದೋಂತ ನನ ಧಿರನ ತನ ಧೀಂತ ಧೀಂತ ಧೀಂಧಿರನ ತನ ತೋಂತ ದೋಂತ ನನ ತನ ಧಿರನ.